ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ Sri organic chicken and goat farming ಚಾನಲ್ಗೆ ಸ್ವಾಗತ. ನಾನು ಶ್ರೀನಿವಾಸ್. ಸ್ನೇಹಿತರೆ, ಪ್ರಮುಖವಾಗಿ ಈ ದಿನ ನಾನು ತಮ್ಮೊಂದಿಗೆ ಚರ್ಚೆ ಮಾಡುವಂತಹ ಪ್ರಮುಖ ವಿಚಾರ ಏನು ಅಂತ ನೋಡೋದಾದ್ರೆ, ಬ್ರೀಡಿಂಗ್ ವಿಚಾರವಾಗಿ ನಾವು ಒಂದಷ್ಟು ವಿಚಾರಗಳನ್ನ ಚರ್ಚೆ ಮಾಡ್ತಾ ಹೋಗೋಣ. ಆ, ಮೇಕೆ ಸಾಕಾಣಿಕೆಯಲ್ಲಿ ಪ್ರಮುಖವಾಗಿ ನಾವು ತಳಿಯನ್ನ ಆಯ್ಕೆ ಮಾಡ್ಕೊಳ್ಳೋದು ತುಂಬಾ ಮುಖ್ಯ ಅಂತ ಈ ಮುಂಚಿನ ವಿಡಿಯೋಗಳಲ್ಲೇ ಹೆಚ್ಚಾಗಿ ಹೇಳಿದ್ದೇನೆ. ನಾನು ಇವತ್ತು ಕರ್ನಾಟಕದಲ್ಲಿ ಪ್ರಮುಖವಾಗಿ ಕರ್ನಾಟಕದಲ್ಲಿ ಯಾವ ತಳಿಗಳು ನಮಗೆ ಮುಖ್ಯವಾಗಿ ಆ, ಈ ಒಂದು ವೆದರ್ಗೆ ಸೂಟ್ ಆಗುತ್ತೆ, ಇಲ್ಲಿನ ಹವಾಮಾನ, ಆ, ಇಲ್ಲಿನ ಆಹಾರ ಪದ್ಧತಿ ಮತ್ತೆ ಇಲ್ಲಿನ ವಾತಾವರಣಕ್ಕೆ ಸೂಕ್ತವಾದಂತಹ ಮೇಕೆಗಳು ಯಾವುವು ಅಂತ ನಾವು ಚರ್ಚೆ ಮಾಡ್ತಾ ಹೋಗೋಣ. ನೋಡಿ, ತಾವಿಲ್ಲಿ ಏನ್ ಗಮನಿಸ್ತಾ ಇದ್ದೀರಾ, ನಿಮ್ಗೆ ಕಪ್ಪು ಮೇಕೆ ಒಂದು ಕಾಣಿಸ್ತಾ ಇದೆ ಅಲ್ವಾ? ಇದು ಉಸ್ಮಾನಾಬಾದಿ ತಳಿ ಅಂತ ಕರಿತೀವಿ. ಹೆಚ್ಚಾಗಿ ಮಹಾರಾಷ್ಟ್ರದ ಉಸ್ಮಾನಾಬಾದಿ ಆ, ಜಿಲ್ಲೆ ಏನಿದೆ ಇಲ್ಲಿ ಹೆಚ್ಚಾಗಿ ಈ ರೀತಿಯಾದಂತಹ ಮೇಕೆಗಳು ಕಂಡು ಬರ್ತವೆ. ಇವುಗಳ ವಿಶೇಷತೆ ಏನು ಅಂತ ನೋಡ್ತಾ ಹೋಗೋಣ. ನೋಡಿ, ಇವು ಕರ್ನಾಟಕದ ಬಹುತೇಕ ಭಾಗಗಳಲ್ಲಿ ನಮ್ಗೆ ಕಾಣಸಿಗ್ತಾ ಹೋಗ್ತವೆ. ಅಂದ್ರೆ ನೀವು ಯಾವುದೇ ಸಂತೆಗೆ ಹೋಗಿ ಈ ರೀತಿಯಾದಂತಹ ಮೇಕೆಗಳು ಕಾಣಸಿಗ್ತಾ ಹೋಗ್ತವೆ. ಮತ್ತೆ ಇವು ಕರ್ನಾಟಕದ ಎಲ್ಲ ವೆದರ್ಗೆ, ಅಂದ್ರೆ ಎಲ್ಲಾ ರೀತಿಯಾದಂತಹ ಹವಾಮಾನಗಳಿಗೆ ಸೂಕ್ತವಾದಂತಹ ಮೇಕೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ನೋಡೋದಾದ್ರೆ ಪ್ರಮುಖವಾಗಿ ನೋಡಿ, ಇವು ಮೂರು ಮೂರು ಮರಿಗಳನ್ನ, ನಾಲ್ಕು ಮರಿಗಳನ್ನ ನೀಡುವಂತಹ ಸಾಧ್ಯತೆಗಳು ಬಹುತೇಕವಾಗಿರ್ತವೆ. ಪ್ರತಿ ಸೂಲ್ನಲ್ಲೂ ಸಹ ಮೂರರಿಂದ ನಾಲ್ಕು ಮರಿಗಳನ್ನ ನೀಡ್ತಾ ಹೋಗುತ್ತೆ. ಕನಿಷ್ಠ ಪಕ್ಷ ಎರಡಂತೂ ನೀಡ್ಲೇ ನೀಡುತ್ತೆ. ಎರಡು, ಮೂರು, ನಾಲ್ಕು ಈ ರೀತಿ ಹೆಚ್ಚು ಹೆಚ್ಚಾದಂತಹ ಮರಿಗಳನ್ನ ನೀಡ್ತಾ ಹೋಗುತ್ತೆ. ಆ ಮರಿಗಳಿಗೆ ಸು- ಸರಿ ಹೊಂದದಷ್ಟು ಹಾಲನ್ನು ಸಹ ಇವು ಉಣಿಸ್ತಾ ಹೋಗುತ್ತೆ. ಅದಷ್ಟೇ ಅಲ್ಲ, ಈ ಮರಿಗಳಿಗೆ ಅಥವಾ ಈ ರೀತಿಯಾದಂತಹ ಉಸ್ಮಾನಾಬಾದಿ ಮೇಕೆಗಳಿಗೆ ಕರ್ನಾಟಕದಾದ್ಯಂತ ಹೆಚ್ಚು ಬೇಡಿಕೆ ಇದೆ. ಆ, ನಾವು ಸರ್ವೇ ಸಾಮಾನ್ಯಕ್ಕೆ ಸಂತೆ ಅಥವಾ ಮಾರುಕಟ್ಟೆಗಳಿಗೆ ಹೋದಂತಹ ಸಂದರ್ಭದಲ್ಲಿ ಆ, ಆಯ್ಕೆ ಈಗ ನಾವು ಕಟಾವು ಮಾಡೋದಾಗಿರಬಹುದು ಅಥವಾ ಇನ್ಯಾರೋ ಆ, ದೇವ್ರಿಗೆ ಅಥವಾ ಆ, ದ್ಯಾವ್ರಗಳಿಗೆ ಮೇಕೆಗಳನ್ನ ಬಲಿ ಕೊಡುವಂತ ವಿಚಾರ ಆಗಿರ್ಬೋದು, ಅವರು ಆಯ್ಕೆ ಮಾಡೋದು ಕಪ್ಪು ಮೇಕೆಗಳನ್ನ. ಆದ್ರಿಂದ ನಾವು ಈ ರೀತಿಯಾದಂತಹ ಕಪ್ಪು ಮೇಕೆಗಳನ್ನು ಚ ಏನು ಆಯ್ಕೆ ಮಾಡೋದು ತುಂಬಾ ಸೂಕ್ತ ಆಗುತ್ತೆ. ಆದ್ರಿಂದ ಉಸ್ಮಾನಾಬಾದಿ ಮೇಕೆಗಳೇನಿದಾವೆ, ನಮ್ಮ ಉತ್ತರ ಕರ್ನಾಟಕದ ಬೀದರ್ ಭಾಗ ಇರಬಹುದು, ರಾಯಚೂರು, ಗುಲ್ಬರ್ಗ, ಹೆಚ್ಚು ಈ ರೀಜನ್ ಅಲ್ಲೆಲ್ಲ ಇದೇ ರೀತಿಯಾದಂತಹ ಮೇಕೆಗಳನ್ನ ತಂದು ಸಾಕ್ತಾರೆ. ಇವತ್ತು ದೊಡ್ಡ ದೊಡ್ಡ ಗೋಟ್ ಫಾರ್ಮ್ಗಳಲ್ಲೂ ಸಹ ಇದೇ ರೀತಿಯಾದಂತಹ ಉಸ್ಮಾನಾಬಾದಿ ಮೇಕೆಗಳ ಸಂಗ್ರಹಣೆನೂ ಹೆಚ್ಚಾಗಿದೆ, ಅವುಗಳ ಸೇಲಿಂಗ್ ಸ್ಪೀಡ್ ಸಹ ಹೆಚ್ಚಾಗಿದೆ ಅಂತ ನೋಡ್ಬೋದು. ಯಾಕೆ ಅಂತ ನಿಮ್ಗೆ ಈಗಾಗಲೇ ಹೇಳಿದ್ದೀನಿ, ಇದು ನಮ್ಮ ಹವಾಮಾನಕ್ಕೆ, ನಮ್ಮ ಉಷ್ಣತೆಗೆ ಹೆಚ್ಚಾಗಿ ಹೊಂದ ಹೊಂದಿಕೆ ಆಗ್ತಾ ಹೋಗುತ್ತೆ. ಮತ್ತೆ ಜನರ ಜೊತೆ ತುಂಬಾ ಆ, ಆಪ್ತವಾಗಿರುತ್ತೆ ಈ ಮೇಕೆ. ಮತ್ತೆ ನಾವು ಮನೆಯಲ್ಲಿ ಆ, ಏನು ಕೊಡಬಹುದಾದಂತಹ ಈ ಒಂದು ನಿಮ್ಮ ಆ, ಏನು ಕಿಚನ್ ವೇಸ್ಟ್ ಅಂತ ಏನ್ ಕರಿತೀರಿ, ಆ ರೀತಿಯಾದಂತಹ ಮುದ್ದೆ ಆಗಿರ್ಬೋದು, ಸಾಂಬಾರ್ ಆಗಿರ್ಬೋದು, ಆ ಆಹಾರಗಳನ್ನ ಹೆಚ್ಚು ಇಷ್ಟಪಟ್ಟು ತಿನ್ನುತ್ತೆ. ಅದೇ ರೀತಿ ಮೂರು ಮೂರು ಮರಿಗಳನ್ನ ಕೊಡ್ತಾ ಹೋಗುತ್ತೆ. ಆ ಮೂರು ಮರಿಗಳನ್ನ ಹೆಚ್ಚು ದೃಢವಾಗಿ ಇದು ಪೋಷಣೆ ಮಾಡ್ತಾ ಹೋಗುತ್ತೆ. ಆದ್ರಿಂದ ಈ ರೀತಿಯಾದಂತಹ ಕಪ್ಪು ಮೇಕೆಗಳನ್ನ ನೀವು ಅಂದ್ರೆ ಉಸ್ಮಾನಾಬಾದಿ ತಳಿಯನ್ನ ಆಯ್ಕೆ ಮಾಡ್ಕೊಂಡ್ರೆ ನಿಮ್ಮ ಒಂದು ಸಾಕಾಣಿಕೆಗೆ, ಇದು ನಾಟಿ ಮೇಕೆನೆ, ನಿಮ್ಗೆ ಬೇರೆ ಬೇರೆ ವಿಭಿನ್ನವಾದಂತಹ ಬ್ರೀಡ್ ಏನಲ್ಲ. ಸೊ ಆದ್ರಿಂದ ಇವುಗಳನ್ನ ತಂದು ಸಾಕಿದ್ರೆ ಹೆಚ್ಚು ಲಾಭಾಂಶ ಗಳಿಸಬಹುದು ಅಂತಲೇ ಹೇಳ್ಬೋದು. ಅದಷ್ಟೇ ಅಲ್ಲ, ನಿಮ್ಗೆ ಏನಾದ್ರೂ ಉಸ್ಮಾನಾಬಾದಿ ಮೇಕೆಗಳು ಹೆಚ್ಚು ನಾವು ವೆಯ್ಟ್ ಗೇನ್ ಜಾಸ್ತಿ ಬರಲ್ಲ ಅಂತ ಏನಾದ್ರೂ ನಿಮ್ಮ ನಿಮ್ಗೆ ಅನ್ಸಿದ್ರೆ, ಅಂದ್ರೆ ಇತರೆ ಈ ಒಂದು ಏನು ಬೇರೆ ಬ್ರೀಡ್ಗಳಿಗೆ ಹೋಲ್ಸ್ಕೊಳ್ಳೋದಾದ್ರೆ, ಅಂದ್ರೆ ನಾವು ಈಗ ಆ ಜಮುನಾಪರಿ ಆಗಿರಬಹುದು, ಬೀಟಲ್ ಆಗಿರಬಹುದು, ಅಥವಾ ಈ ಶಿರೋಹಿ ಮೇಕೆಗಳಿಗೆ ಹೋಲ್ಸ್ಕೊಂಡಾಗ ಇವು ಅಷ್ಟೇನು ವೆಯ್ಟ್ ಗೇನ್ ಜಾಸ್ತಿ ಬರೋದಿಲ್ಲ. ಒಂದು ಹಂತದವರೆಗೂ ತುಂಬಾ ಚೆನ್ನಾಗಿ ಬರುತ್ತೆ. ಆದ್ರೆ ಇವು ನಾಟಿ ಮೇಕೆಗಳಾಗಿರೋದ್ರಿಂದ ಆ ಹಂತದ ಒಂದು ವೆಯ್ಟ್ ಗೇನ್ ಇದು ಬರೋದಿಲ್ಲ. ನೀವು ಇನ್ನೂ ಮುಂದುವರೆದು ಏನ್ ಮಾಡಬಹುದು ಅಂತ ನೋಡೋದಾದ್ರೆ ನೋಡಿ, ಇಲ್ಲಿ ಒಂದು ಎರಡು ಮರಿಗಳನ್ನ ನಿಮ್ಗೆ ಈಗ ತಂದು ತೋರಿಸ್ತಾ ಹೋಗ್ತೇನೆ. ಅವು ಉಸ್ಮಾನಾಬಾದಿ ಮೇಕೆಗಳಿಗೆ ಬೀಟಲ್ ಒಂದು ಏನು ವಾತವನ್ನ ಕ್ರಾಸ್ ಮಾಡಿದಾಗ ಜನಿಸಿರುವಂತಹ ಮರಿಗಳಾಗಿದ್ದು ಅವುಗಳನ್ನ ನಿಮ್ಗೆ ತೋರಿಸ್ತಾ ಹೋಗ್ತೇನೆ. ಅವೇನಾಗುತ್ತೆ, ಹುಟ್ಟೋವಾಗ್ಲೇ ವೆಯ್ಟ್ ಗೇನ್ ಸ್ವಲ್ಪ ಜಾಸ್ತಿ ಹುಟ್ಟುತ್ತೆ, ಮತ್ತೆ ಬೆಳೀತಾ ಬೆಳೀತಾ ಬೆಳವಣಿಗೆನೂ ಸಹ ಕ್ರಾಸ್ ಮರಿಗಳಾಗಿರೋದ್ರಿಂದ ಅವು ಸ್ವಲ್ಪ ವೆಯ್ಟ್ ಗೇನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಆ ರೀತಿ ನೀವು ಕ್ರಾಸ್ ಬ್ರೀಡ್ ಮಾಡಿಸಿ ವೆಯ್ಟ್ ಗೇನ್ ಜಾಸ್ತಿ ಮಾಡಿಸ್ತಾ ಹೋಗ್ಬೋದು. ಇದು ಸಹ ನೀವು ಮಾಂಸದ ಉತ್ಪಾದನೆಯನ್ನ ಹೆಚ್ಚು ಮಾಡ್ಲಿಕ್ಕೆ ಅನುಕೂಲಕರವಾದಂತಹ ಒಂದು ಮೇಕೆ ತಳಿ ಅಂತಲೇ ಹೇಳ್ಬೋದು. ಈ ವಿಧಾನವನ್ನ ಸಹ ನೀವು ಬಳಸ್ತಾ ಹೋಗ್ಬೋದು. ನಿಮ್ಗೆ ಈಗ ಮರಿಗಳನ್ನ ತೋರಿಸ್ತಾ ಹೋಗ್ತೇನೆ. ನೋಡಿ ಸ್ನೇಹಿತರೆ, ತಾವಿಲ್ಲೇನ್ ಗಮನಿಸ್ತಾ ಇದ್ದೀರಾ, ಸ್ವಲ್ಪ ನೋಡಿ ಇದರ ಒಂದು ಮೈಕಟ್ಟನ್ನ ನೋಡಿ, ಇದರ ಉದ್ದ ಅಗಲ ಏನಿದೆ, ಮತ್ತೆ ಇದರ ಕಿವಿ ಭಾಗ ಏನಿದೆ, ಇದರ ಕಣ್ಣನ್ನ ಗಮನಿಸಬಹುದು. ಇದು ಒಂಚೂರು ಕ್ರಾಸ್ ಆಗಿರುವಂತಹ ಮರಿ. ಇದಷ್ಟೇ ಅಲ್ಲ, ಇನ್ನೂ ಎರಡು ಮರಿಗಳಿದಾವೆ. ಇವೆಲ್ಲ ಕ್ರಾಸ್ ಆಗಿರುವಂತಹ ಮರಿಗಳಾಗಿರೋದ್ರಿಂದ ಇದು ಹುಟ್ಟುತ್ತಾನೆ ವೆಯ್ಟ್ ಗೇನು ಕಂಪ್ಯಾರಿಟಿವ್ಲಿ ಈಗ ನಮ್ಮ ನಾಟಿ ಮೇಕೆಗಳಿಗೆ ಕಂಪೇರ್ ಮಾಡ್ಕೊಂಡ್ರೆ ಹೆಚ್ಚು ಹೆಚ್ಚು ವೆಯ್ಟ್ ಗೇನ್ ಬರ್ತಾ ಹೋಗುತ್ತೆ. ಆದ್ರಿಂದ ನೀವು ಕ್ರಾಸ್ ಮಾಡಿಸಿ ಒಂದು ಮೇಕೆಗಳನ್ನ ಸಾಕಾಣಿಕೆ ಮಾಡೋದ್ರಿಂದ ಈ ಒಂದು ಮಾಂಸದ ಉತ್ಪಾದನೆಯನ್ನ ಹೆಚ್ಚು ಮಾಡ್ಬೋದು ಅಂತಲೇ ಹೇಳ್ತಾ ಹೋಗ್ತೇನೆ. ಆ ಇಲ್ಲೇನ್ ನೋಡ್ತಾ ಇದ್ದೀರಾ ತಾವು ಗಮನಿಸಬಹುದು, ಈ ಎರಡು ಮರಿಗಳು ಸಹ ಉಸ್ಮಾನಾಬಾದಿ ಮತ್ತೆ ಬೀಟಲ್ ಆ ಎರಡು ಮೇಕೆಗಳಿಗೆ, ಅಂದ್ರೆ ಉಸ್ಮಾನಾಬಾದಿ ಹೆಣ್ಣು ಮೇಕೆ ಮತ್ತೆ ಬೀಟಲ್ ಗಂಡು ವಾತಕ್ಕೆ ಕ್ರಾಸ್ ಆಗಿರುವಂತಹ ಮೇಕೆಗಳು ಇವಾಗಿರ್ತವೆ, ಅಂದ್ರೆ ಮರಿಗಳು ಇವಾಗಿರ್ತವೆ. ನೋಡಿ, ಇವು ನೋಡ್ಲಿಕ್ಕೆ ತುಂಬಾ ಮುದ್ದಾಗಿದ್ದಾವೆ. ಸೊ ಈ ರೀತಿಯಾದಂತಹ ಕ್ರಾಸಿಂಗ್ ಮಾಡಿಸೋದ್ರಿಂದ ಸಹ ವೆಯ್ಟ್ ಗೇನ್ನ ಹೆಚ್ಚು ಮಾಡಬಹುದಾಗಿದೆ, ಮತ್ತೆ ಮರಿ ಆಕರ್ಷಕವಾಗಿ ಕಾಣುತ್ತೆ. ಇದರಿಂದ ಮಾರುಕಟ್ಟೆ ಉತ್ತಮವಾಗಿ ನೀವು ಮಾರುಕಟ್ಟೆಯನ್ನ ಮಾಡ್ತಾ ಹೋಗ್ಬೋದು. ಅಂದ್ರೆ ಆ, ನೋಡ್ಲಿಕ್ಕೆ ಈ ತುಂಬಾ ಇಷ್ಟಪಟ್ಟು ಸಾಕಾಣಿಕೆ ಮಾಡೋರು ಈ ರೀತಿಯಾದಂತಹ ಮರಿಗಳನ್ನ ತಗೊಂಡು ಸಾಕಾಣಿಕೆ ಮಾಡ್ತಾರೆ. ಆದ್ರೆ ಒಂದು ಅಂಶವನ್ನ ನೀವು ಚೆನ್ನಾಗಿ ಗಮನ ಇಟ್ಕೋಬೇಕು, ಆ, ನಾಟಿ ಮೇಕೆಗಳಿಗೆ ಇದ್ದಷ್ಟು ಮಾರುಕಟ್ಟೆ ಈ ರೀತಿಯಾದಂತಹ ಕ್ರಾಸಿಂಗ್ ಮರಿಗಳಿಗೆ ಇರೋದು ಕಷ್ಟ, ಅಂದ್ರೆ ಕಂಪೇರ್ ಮಾಡ್ಕೊಂಡಂತ ಸಂದರ್ಭದಲ್ಲಿ. ಆದ್ರಿಂದ ನೀವು ಮಾರುಕಟ್ಟೆ ತುಂಬಾ ಮುಖ್ಯ ಆಗುತ್ತೆ. ನಾವು ವರ್ಷ ಇಡೀ ಮೇಯಿಸೋದು ಯಾಕಂದ್ರೆ ನಮಗೆ ಒಳ್ಳೆ ಲಾಭ ಬರ್ಲಿ ಅಂತ. ಮಾರುಕಟ್ಟೆಗೆ ಹೋದಂತಹ ಸಂದರ್ಭದಲ್ಲಿ ಬಹುತೇಕ ಸಂದರ್ಭದಲ್ಲಿ ಹೆಚ್ಚು ಜನ ಇದನ್ನ ಇಷ್ಟ ಪಡದೇ ಇರಬಹುದು. ಆದ್ರಿಂದ ನೀವು ಯಾವ ರೀಜನ್ ಅಲ್ಲಿ ಇದ್ದೀರಾ ನೋಡಿ. ಪ್ರಮುಖವಾಗಿ ಬೇರೆ ಆ, ನಾವು ಈ ಬೆಂಗಳೂರು ನಿಯರ್ ಇರೋದ್ರಿಂದ ನೀವು ಆ, ನಂದಗುಡಿ ಇಂಡಿಗನಾಳ ಸಂತೆ ಅಂತ ಬರುತ್ತೆ. ಆ ಒಂದು ಇಂಡಿಗನಾಳ ಸಂತೆಗೆ ಹೋದ್ರೆ ನಿಮ್ಗೆ ಈ ಜಮುನಾಪುರಿ ಬೀಟಲ್ ಮೇಕೆಗಳಿಗೆ ಹೆಚ್ಚು ಮಾರುಕಟ್ಟೆ ಇದೆ, ಬೇಡಿಕೆ ಹೆಚ್ಚಾಗಿದೆ. ಆ ರೀತಿಯಾದಂತಹ ಪ್ರದೇಶಗಳ ನಿಯರ್ ನೀವಿರೋದಾದ್ರೆ ಈ ರೀತಿಯಾದಂತಹ ಕ್ರಾಸ್ ಬ್ರೀಡ್ಗಳನ್ನ ಸಾಕಾಣಿಕೆ ಮಾಡೋದ್ರಿಂದ ನಿಮ್ಗೆ ಒಳ್ಳೆ ಉತ್ತಮವಾದಂತಹ ಮಾರುಕಟ್ಟೆ ಸಿಗುತ್ತೆ ಅಂತಲೇ ಹೇಳ್ತಾ ಹೋಗ್ಬೋದು. ಇದಿಷ್ಟು ಇವತ್ತಿನ ಮಾಹಿತಿಯಾಗಿದ್ದು, ಈ ಮಾಹಿತಿ ತಮ್ಗೆಲ್ಲ ಉಪಯುಕ್ತ ಆಗಿರುತ್ತೆ ಅಂತ ಭಾವಿಸ್ಕೊಳ್ತೇನೆ. ಆ, ತಮಗೆ ಈ ಮಾಹಿತಿ ಉಪಯುಕ್ತ ಅನಿಸಿದ್ದಲ್ಲಿ ನಮ್ಮ Sri organic chicken and goat farming ಅನ್ನ ಲೈಕ್ ಮಾಡಿ, ಅದೇ ರೀತಿ ತಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ, ಅದೇ ರೀತಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ಚ ವಿಡಿಯೋವನ್ನು ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು, ನಮಸ್ಕಾರ.